ಸ್ವಾಮೀಜಿಯವರು ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ನಿಲ್ಲುವಂಥ ಸಂದರ್ಭದಾಗ ಇಲ್ಲಿ ಬಂದಿದ್ರು ಅಂತ ಹೇಳಿ, ಆ ಸಂದರ್ಭದಾಗ ನಮ್ಮ ತಂದೆಯವರು ಬಹಳ ಸಣ್ಣ ವಯಸ್ಸು, ರಾಜಕೀಯ ಅನುಭವನೂ ಇಲ್ಲ, ರಾಜಕೀಯ ಮನೆತನದಾಗ ಇದ್ದಂಥವ್ರಲ್ಲ. ಅದರ ಬಹಳ ಮುಖ್ಯವಾಗಿ ಶ್ರೀಮಂತಿಕೆನೂ ಇರದಂಥ ಒಂದು ಸಣ್ಣ ಕುಟುಂಬದಿಂದ ಬಂದಂಥವ್ರು. ಅವ್ರು ಯಾವುದೋ ಒಂದು ದಿವಸ ಒಳಗೆ ಇಲ್ಲಿಗೆ ಬಂದರು. ಬಂದು ಈ ಸನ್ನಿಧಿ ಒಳಗೆ ಗದುಗೆಗೆ ನಮಸ್ಕಾರ ಮಾಡಿ ಬಂದು ಸದಾಶಿವ ಸ್ವಾಮೀಜಿಯವರು ಅಲ್ಲಿ ಕುಂತಂಥ ಸಂದರ್ಭದಾಗ ಅವ್ರಿಗೆ ದರ್ಶನ ಸಿಕ್ತು. ನಮ್ಮ ತಂದೆಯವ್ರಿಗೆ ಹೇಳಿದ್ರು, ಇಲ್ಲ ಅಜ್ಜಾರಿಗೆ ನಮಸ್ಕಾರ ಮಾಡ್ಬೇಕಂತ ಇವ್ರು ಬಂದ್ರಂತ. ಆದ್ರೆ ಅಜ್ಜಾರು ಅವ್ರಿಗೆ ಅಲ್ಲಿ ಕೇಳಿದ್ರಂತ, ಎದಕ್ಕೆ ಬಂದು ಏನಂತ ಹಿಂಗೆಲ್ಲ ವಿಚಾರ ಮಾಡಿದ್ರು ಅಂತ. ಈ ವಿಷಯನ ನನಗಿದು ಗಮನಕ್ಕೆ ಗೊತ್ತಿರಲಿಲ್ಲ, ನಾವಿನ್ನೂ ಹುಟ್ಟಿರೂ ಇರಲಿಲ್ಲ. ಆದರೆ ಒಂದು ಸಂದರ್ಭದಾಗ ಸ್ವಾಮೀಜಿಯವರು ಈ ವೇದಿಕೆ ಮುಖಾಂತರವಾಗಿ ಆ ವಿಚಾರವನ್ನ ಈ ಪ್ರಸ್ತಾಪ ಮಾಡಿದಾಗ ನನಗೆ ಅವಾಗ ನೆನಪಾಗಿದ್ದು. ನಮ್ಮ ತಂದೆಯವರು ನಮ್ಮ ತಾಯಿಯವರು ಹೇಳಿದಂಥ ಸಂದರ್ಭಗಳದಾಗ ನಮ್ಗೆ ಗೊತ್ತಾಗಿದ್ದು ಸದಾಶಿವ ಮಹಾಸ್ವಾಮಿಯವರು ಹೆಂಗೆ ನಮ್ಗೆ ಆಶೀರ್ವಾದ ಮಾಡಿದ್ರು ನಮ್ಮ ತಂದೆಯವ್ರಿಗೆ ಅಂತ ಹೇಳಿ. ಅದಾದ ಮೇಲೆ ಸ್ವಾಮೀಜಿಯವರು ಕೇಳಿದ್ರಂತ, ಯಾವ ಚುನಾವಣೆಗೆ ನಿಂತೀರಿ ಅಂತ. ಇಲ್ಲ, ನಾನು MLA ಚುನಾವಣೆಗೆ ನಿಂತೀನಿ, ನನಗೆ ಆಶೀರ್ವಾದ ಮಾಡ್ರಿ ಬುದ್ಧಿ ಅಂತ ಕೇಳಿದ್ರಂತ. ಆಯ್ತು ಹೋಗಪ್ಪ, MLA ಹಾಕಿ ಹೋಗಂತ ಹೇಳಿ ನಮ್ಮ ತಂದೆಯವ್ರಿಗೆ ಆಶೀರ್ವಾದ ಮಾಡಿದ್ರಂತೆ. ಹೋಗು ಮುಂದೆ ಮಾತು ಕೇಳಿದ್ರಂತೆ, ಎಷ್ಟು ಮಂದಿ ಇರ್ತಾರ ಅಂತ ಹೇಳಿ. ಅದಕ್ಕೆ ಅವ್ರು ಒಬ್ರು ಇರ್ತಾರ ಅಂದ್ರಂತ. ಆಯ್ತು ಹೋಗಪ್ಪ ಅಕ್ಕಿ ಹೋಗು ಅಂತ ಹೇಳಿ ಆಶೀರ್ವಾದ ಮಾಡಿದ್ರಂತ. ನಮ್ಮ ತಂದೆಯವರು ಅದನ್ನ ಯಾವತ್ತೂ ನೆನೆಸ್ತಿದ್ರು, ಅದನ್ನ ಈಗೂ ನೆನೆಸ್ತಿರ್ತಾರೆ ನಮ್ಮ ತಂದೆಯವರು. ಅದರ ಜೊತೆಗೆ ಬೇರೆ ಶಕ್ತಿಯಿಂದ ಆಗಲಿ ಅಥವಾ ಇನ್ನೊಂದು ಬಲದಿಂದ ಆಗಲಿ ನಾವು ಇದನ್ನ ತಗೊಳಕ್ಕಾಗಂಗಿಲ್ಲ. ಯಾರೋ ಒಬ್ರು ಎಲ್ಲೋ ಇರ್ತಾರ, ಬಡವರು ಇರ್ತಾರೋ ಶ್ರೀಮಂತರು ಇರ್ತಾರೋ ಗೊತ್ತಿಲ್ಲ. ಆದ್ರೆ ದೇವರ ಸನ್ನಿಧಿಗೆ ಬಂದಾಗ, ಪರಮ ಪೂಜ್ಯರ ಸನ್ನಿಧಿಗೆ ಬಂದಾಗ ಅವರು ಯಾರಿಗೆ ಹಾರೈಸ್ತಾರೆ, ಯಾರ ಮೇಲೆ ಅವ್ರಿಗೆ ಆ ಪ್ರೀತಿ ಗೌರವ ಹುಟ್ಟುತ್ತಲ್ಲ, ಅವರ ಮುಂದೆ ಏನಾಗ್ತಾರೋ ಆಗ್ಬೇಕಾಗಿರುತ್ತೆ. ಅಂತ ಒಂದು ಘಟನೆ ನಮ್ಮ ತಂದೆಯವರೇ ಆದಂಥ ಸಂದರ್ಭವನ್ನ ನಾನು ಎಲ್ಲೋ ಒಂದ್ ಕಡೆ ನೆನಪು ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದೆ. ಅದ್ರ ಜೊತೆಗೆ ನನಗೆ ಯಾವ ರೀತಿ ಅನುಭವ ಆಗೈತೆ ಅಂತಂದ್ರೆ, ಅವತ್ತಿನ ಸಂದರ್ಭ ಇವತ್ತು ಲಿಂಗೈಕ್ಯ ಆದಂಥ ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳು ಅವರಿದ್ದಂಥ ಸಂದರ್ಭದಾಗ ನಾನು ಇಲ್ಲಿ ಬರಕ್ಕೆ ನಾನು ಅವಾಗಿಂದ ಸ್ಟಾರ್ಟ್ ಮಾಡಿದೆ. ಅವಾಗ ಅದ್ರ ಜೊತೆಗೆ 3000 ಮಠದ ಶ್ರೀಗಳು ಸತ ನಮ್ಮ ಮನೆತನಕ್ಕೆ ಬಹಳ ಅಂದ್ರೆ ಬಹಳ ನಮ್ಮ ತಂದೆಯವ್ರ ಮೇಲೆ ಬಹಳ ಅಪಾರವಾದ ಪ್ರೀತಿಯನ್ನು ಹೊಂದಿದ್ರು. ಅವರು ಅಲ್ಲಿ ಮನೆಗೆ ಬರೋದಾಗ್ಲಿ ಅಥವಾ ನಾನು ಇಲ್ಲಿ ಬರೋದಂಥ ಸಂದರ್ಭಗಳಾಗ ನಾನು ಎಲ್ಲೋ ಒಂದು ಕಡೆ ಆ ದೈವ ಶಕ್ತಿ, ಆ ಪರಮ ಪೂಜ್ಯರ ಆಶೀರ್ವಾದ ಬಹಳ ದೊಡ್ಡ ಮಟ್ಟಕ್ಕೆ ನನ್ನ ಮೇಲೆ ಆಯ್ತು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನಾದ್ರೂ ನಾ ಬದಾಮಿ ತಾಲೂಕಿನ ಶಾಸಕನಾಗೀನಿ ಅಂತಂದ್ರೆ ಈ ಪರಮ ಪೂಜ್ಯರ ಆಶೀರ್ವಾದ ನನ್ನ ಮೇಲೆ ಐತೆ ಅನ್ನೋದಕ್ಕೆ ನಾನು ಶಾಸಕನಾಗಿ ಬಂದೇನೆ. ಭಾಳ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಈ ಮಠಕ್ಕೆ, ಈ ಶಿವ ಮಂದಿರಕ್ಕೆ ಇದನ್ನು ಬೆಳೆಸುವಂಥ ರೀತಿ, ಇದಕ್ಕೆ ಗೌರವ ಕೊಡುವಂಥದ್ದನ್ನು ಮುಂದಿನ ದಿನಮಾನದಾಗ ಇನ್ನೂ ನಾನು ಭಾಳ ಕೆಲಸಗಳನ್ನು ಮಾಡುವಂಥ ಕನಸನ್ನು ಹೊತ್ತೇನೆ. ಅದನ್ನು ಮಾಡೇ ಮಾಡ್ತೀನಿ ಅನ್ನುವಂಥ ವಿಶ್ವಾಸವನ್ನು, ನಂಬಿಕೆಯನ್ನು ತಮ್ಮ ಮುಂದೆ ಇಟ್ಟು ಇಲ್ಲಿ ಬಂದಂಥ ಎಲ್ಲ ಭಕ್ತರಲ್ಲಿ ನಾನು ಹೇಳೋದಿಷ್ಟೆ, ಯಾರು ನೀವು ಇಲ್ಲಿ ಭಾಳ ನೀವೇನು ಅಜ್ಜಾರ್ ಇದ್ದಾಗ ಬರಬೇಕು ಅಥವಾ ಇಂಥ ಕಾರ್ಯಕ್ರಮ ದಿವಸ ಬರ್ಬೇಕಂತ ಏನಿಲ್ಲ. ನಿಮಗೆ ಯಾವಾಗ ಮನ್ಸಿಗೆ ಸಮಾಧಾನ ಬೇಕನ್ಸುತ್ತೆ ಅಥವಾ ಯಾವಾಗ ಒಂದು ಸುಮ್ಮ ಇಲ್ಲಿ ಹಾದು ಹೋಗುವಾಗ ಇಲ್ಲ ಹೋಗ್ಬೇಕನ್ಸಿದ್ರು ಸಾಕು, ನೇರ ಬಂದು ಸುಮ್ಮ ಗದಿಗೆ ಹತ್ರ ನಮಸ್ಕಾರ ಮಾಡಿ ಒಂದು 5 ನಿಮಿಷ ಕುಂತ್ಕೊಂಡು ನೀವು ಹೋದ್ರೆ ಸಾಕು, ಎಲ್ಲೋ ಒಂದು ಕಡೆ ನಿಮ್ಗೆ ಒಳ್ಳೇದಾಗ್ತೈತೆ ಅನ್ನೋಂಥ ವಿಶ್ವಾಸ ಇಟ್ಕೊಂಡಂತ ಅದಿರಿ. ಯಾವುದೇ ನೀವು ಏನಲ್ಲಿ ಏನು ಕೊಡೋದು ಬೇಕಾಗಿಲ್ಲ, ಯಾರೂ ನಿಮ್ಮ ಹತ್ರ ಏನೋ ರೊಕ್ಕ ಕೇಳಂಗಿಲ್ಲ, ಏನೂ ಆಸ್ತಿ ಕೇಳಂಗಿಲ್ಲ, ಏನೂ ಮಾಡೋದು ಬೇಡ. ಸುಮ್ಮ ಬಂದು ಆರಾಮ್ ಒಂದು 2 ನಿಮಿಷ ನೀವು ಯಾವಾಗಾರ ಇದು ಅದು ಒಂದು ತಿಂಗ್ಳಿಗೆ ಬರ್ತಿರೋ ಯಾವಾಗ ಬರ್ತೀರಿ ಬರ್ರಿ, ನಿಮ್ಗೆ ಅದು ಒಳ್ಳೆ ಆ ಅನುಭವ, ಆ ಒಂದೆಲ್ಲೋ ಒಂದು ಆ ಆಶೀರ್ವಾದ, ಆ ಶಕ್ತಿ ನಿಮ್ಗೆ ತಲುಪುತ್ತ ನಿಮ್ಮ ಇಡೀ ಕುಟುಂಬಕ್ಕಂತ ಈ ಸಂದರ್ಭದಾಗ ಹೇಳಿ ಭಾಳ ವಿಶೇಷವಾಗಿ ಈ ಕಾರ್ಯಕ್ರಮ.